ಹರಿ ಓಂ. ನಮಸ್ತೆ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ನಮ್ಮ RK TV. ನಾನು ರಾಮಕೃಷ್ಣ ನಾಯ್ಕ್. ಭಟ್ಕಳದ ಚೌತನಿಯ ಶ್ರೀ ಕಾಳಿಕಾಂಬ ಅಮ್ಮನವರ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮವು ಇದೇ ಬರುವ ಫೆಬ್ರವರಿ 4ರಿಂದ ಫೆಬ್ರವರಿ 8ರ ತನಕ ನಡೆಯಲಿದೆ ಎಂದು ದೇವಸ್ಥಾನದ ಆಡಳಿತ ಮೊಕ್ತೇಸರ ಹಾಗೂ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಗಜಾನನ್ ಆಚಾರ್ಯ ಶ್ರೀ ಕಾಳಿಕಾಂಬ ದೇವಸ್ಥಾನದಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅವರು ಏನು ಹೇಳಿದ್ದಾರೆ, ಈಗ ನೋಡ್ಕೊಂಡು ಬರೋಣ.
ಈ ಒಂದು ಸನ್ನಿಧಿಯಲ್ಲಿ ನಾವು ಇವತ್ತು ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನ ಪೂಜೆಯೊಂದಿಗೆ ಬಿಡುಗಡೆ ಮಾಡಿದ್ದೇವೆ. ಅದೇ ಪ್ರಕಾರವಾಗಿ ಮಾಧ್ಯಮ ಮಿತ್ರರೆಲ್ಲನ್ನ ಕರೆದು ಆ ಒಂದು ಪತ್ರಿಕಾಗೋಷ್ಠಿಯನ್ನ ನೆರವೇರಿಸಿದ್ದೇವೆ. ನಮ್ಮ ಈ ಒಂದು ದೇವಸ್ಥಾನ 1963ನೇ ಇಸ್ವಿಯ ಫೆಬ್ರವರಿ 3ನೇ ತಾರೀಕು ಮಾಘ ಮಾಸದಂದು ಪ್ರಾರಂಭವಾಗಿರ್ತದೆ. ಅವತ್ತಿನ ನಂತರ ಈ ದೇವಸ್ಥಾನದಲ್ಲಿ ರಜತ ಮಹೋತ್ಸವ, ಸುವರ್ಣ ಮಹೋತ್ಸವ, ಸುವರ್ಣ ಮಹೋತ್ಸವದಲ್ಲಿ ಈ ತಾಯಿಯ ಒಂದು ಶಿಲಾಮಯ ಗರ್ಭಗುಡಿ ನಿರ್ಮಾಣವಾಗಿ ತಾಯಿ ಪ್ರತಿಷ್ಠಾಪನೆಗೊಂಡಿದ್ದಾಳೆ. ಅಂದಿನಿಂದ ಇಂದಿನವರೆಗೆ ಈ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಪೂಜೆ, ಮಧ್ಯಾಹ್ನದ ಪೂಜೆ, ರಾತ್ರಿ ಪೂಜೆ ನಡೆಯುತ್ತದೆ. ಅದೇ ಪ್ರಕಾರವಾಗಿ ಇಲ್ಲಿ ನಮ್ಮಲ್ಲಿ ವಿಶ್ವಕರ್ಮ ಯುವಕ ಸಂಘ ಮತ್ತು ಕಾಳಿಕಾಂಬ ಮಹಿಳಾ ಸಂಘ, ಭಜನಾ ಮಂಡಳಿ, ಹಾಗೆಯೇ ಈ ಕಳೆದ 2 ವರ್ಷದಿಂದ ಭೂದಾನ ಯೋಜನಾ ಸಮಿತಿಯನ್ನ ರಚನೆ ಮಾಡಿದ್ದೇವೆ. ಇಲ್ಲಿ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ಪೂಜೆ ಒಂದು ತಿಂಗಳ ಪರ್ಯಂತ ಅತ್ಯಂತ ವಿಜೃಂಭಣೆ ನಡೆಯುತ್ತಿದೆ. ಅದೇ ಪ್ರಕಾರವಾಗಿ ನವರಾತ್ರಿ ಪೂಜೆಯು ಸಹ 9 ದಿವಸ ಪೂಜೆ ಪ್ರಾರಂಭವಾಗಿ 10ನೇ ದಿವಸ ದಸರಾ ಪೂಜೆಯೊಂದಿಗೆ ಮುಕ್ತಾಯವಾಗ್ತದೆ. ಹಾಗೆಯೇ ಯುವಕ ಸಂಘದ ಆಶ್ರಯದಲ್ಲಿ ವಿಶ್ವಕರ್ಮ ಪೂಜೆ ಹಾಗೂ ಮಹಾದೀಪಾರಾಧನೆ ಎಲ್ಲ ಕಾರ್ಯಕ್ರಮ ನಡೆಸಿಕೊಡ್ತಾರೆ. ಕಾಳಿಕಾಂಬ ಮಹಿಳಾ ಸಂಘದವರು ಇಲ್ಲಿ ಲಲಿತಾ ಪಂಚಮಿ ಮತ್ತು ವರಮಹಾಲಕ್ಷ್ಮಿ ಪೂಜೆಯನ್ನ ಅತ್ಯಂತ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾರೆ. ಹಾಗೆಯೇ ಪ್ರತಿ ಶುಕ್ರವಾರ ಮತ್ತು ವಿಶೇಷ ದಿನಗಳಲ್ಲಿ ಭಜನಾ ಮಂಡಳಿಯವರು ಭಜನೆಯನ್ನ ನಡೆಸ್ಕೊಡ್ತಾರೆ. ಅತ್ಯಂತ ಒಂದು ಭಕ್ತಿಭಾವದಿಂದ ಭಜನೆಯನ್ನ ನಡೆಸ್ಕೊಡ್ತಾ ಇದ್ದಾರೆ.
ಅಂದಿನಿಂದ ಪ್ರಾರಂಭವಾದ ಈ ಒಂದು ದೇವಸ್ಥಾನದ ಇತಿಹಾಸ ಅಂತ ಹೇಳಿದ್ರೆ, ತಾಯಿಯ ಒಂದು ಕರುಣೆ ಮತ್ತು ತಾಯಿ ಶಕ್ತಿ ರೂಪಣೆಯಾಗಿ ನಮ್ಮೆಲ್ಲರನ್ನ ಕಾಪಾಡ್ತಾ ಇದ್ದಾಳೆ. ಈಗ ಕಳೆದ ವರ್ಷ 12 ವರ್ಷದಿಂದ ಇದು ಏನು ನಮ್ದು ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮತ್ತು ಶಿಲಾಮಯ ಗರ್ಭಗುಡಿ ನಿರ್ಮಾಣವಾದ ನಂತರ ಈಗ 12 ವರ್ಷದ ನಂತರ ಅದೇ ಪ್ರಕಾರವಾಗಿ ನಾವು ಬ್ರಹ್ಮಕಲಶವನ್ನು ಇಟ್ಕೊಂಡಿದ್ದೇವೆ. ಈ ಒಂದು ಬ್ರಹ್ಮಕಲಶದಲ್ಲಿ 5 ದಿವಸದ ಕಾರ್ಯಕ್ರಮ ನಿತ್ಯ ನಿರಂತರವಾಗಿ ನಮ್ಮ ಪರಮ ಪೂಜ್ಯ ಗುರುಗಳಾದಂಥ ಶ್ರೀ ಶ್ರೀ ಕಾಳಹಸ್ತೇಂದ್ರ ಸ್ವಾಮೀಜಿಯವರ ಹಾಗೂ ಪರಮ ಪೂಜ್ಯ ಗುರುಗಳಾದಂಥ ಶ್ರೀ ಶ್ರೀ ಶಿವಸ ಸುಜ್ಞಾನ ತೀರ್ಥ ಸ್ವಾಮೀಜಿಯವರ ಪರಮಾನುಗ್ರಹದೊಂದಿಗೆ ಈ ಪ್ರಾರಂಭವಾಗಿ ತಾಯಿಯ ಅನುಗ್ರಹದಿಂದ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗ್ತದೆ. 5 ದಿನಗಳ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಧಾರ್ಮಿಕ ಕಾರ್ಯಕ್ರಮ, ಧಾರ್ಮಿಕ ಪ್ರಕ್ರಿಯೆಗಳು ನಡೀತವೆ. ಹಾಗೆಯೇ ಧಾರ್ಮಿಕ ಸಭಾ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲವೂ ನಡೆಯಲಿಕ್ಕಿದೆ. ಸಮಾಜ ಬಾಂಧವರು ಮತ್ತು ಇತರೆ ಸಮಾಜದವರು ಎಲ್ಲರೂ ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ, ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಗಳಾಗಬೇಕು. ಅದೇ ಪ್ರಕಾರವಾಗಿ ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಕುಡುವಳಿಕೆ ಮೊಕ್ತೇಸರರು, 14 ಕುಡುವಳಿಕೆ ಮೊಕ್ತೇಸರರು 28 ಜನ ಇದ್ದಾರೆ. ಅವರ ಸಹಾಯ ಸಹಕಾರ ನಮ್ಗೆ ಸದಾ ಬೇಕು. ಹಿಂದಿನಿಂದ ಅವರೆಲ್ಲರೂ ಸಹ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಸಹಾಯ ಸಹಕಾರ ಮಾಡ್ತಿದ್ದಾರೆ. ಭಕ್ತಾದಿಗಳ ಒಂದು ಸಹಾಯ ಸಹಕಾರ ಸದಾ ಬೇಕು. ಭಕ್ತಾದಿಗಳು ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ತನು ಮನ ಧನ ಸಹಾಯವನ್ನು ನೀಡಬೇಕಂತ ಕೇಳ್ಕೊಳ್ತೇನೆ. ಅದೇ ಪ್ರಕಾರವಾಗಿ ನಾವು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಭೂದಾನ ಯೋಜನಾ ರಚನೆ ಸಮಿತಿಯನ್ನು ರಚನೆ ಮಾಡಿ, ಆ ಸಮಿತಿಯಲ್ಲಿ ನಾವು ಗೌರವಾಧ್ಯಕ್ಷರಾಗಿ ಗೋಪಾಲಾಚಾರ್ಯ, ಶ್ರೀಯುತ ಗೋಪಾಲಾಚಾರ್ಯ ಮಂಜಯಾಚಾರ್ಯ ಜಾಲಿ, ಹಾಗೆ ಶ್ರೀ ಶ್ರೀಧರಾಚಾರ್ಯ ಮುಂಬೈ ಮತ್ತು ಅಧ್ಯಕ್ಷರಾಗಿ ಶ್ರೀಯುತ ಜಗದೀಶ್ ವಾಸುದೇವಾಚಾರ್ಯ ಮತ್ತು ಪದಾಧಿಕಾರಿಗಳ ಒಂದು ಹೋರಾಟದೊಂದಿಗೆ ನಾವು 6 ಗುಂಟೆ ಜಾಗವನ್ನ ಮೊದಲಿಗೆ ತೆಗೆದುಕೊಂಡಿದ್ರು. ಈ ಸಲ ತಾಯಿಯ ಅನುಗ್ರಹ ಏನೇನು ಆ ಒಂದು 14 ಗುಂಟೆ ಜಾಗವನ್ನ ಭಕ್ತಾದಿಗಳ ಮತ್ತು ಕುಡುವಳಿಕೆ ಮೊಕ್ತೇಸರ ಎಲ್ಲ ಸಮಾಜ ಬಂಧುಗಳ ಒಂದು ದೊಡ್ಡ ಪ್ರೇರಣೆಯೊಂದಿಗೆ, ಸಹಾಯ ಸಹಕಾರದೊಂದಿಗೆ 14 ಗುಂಟೆ ಜಾಗವನ್ನು ತಕೊಂಡು ಆ ಒಂದು ಜಾಗದಲ್ಲಿ ನಾವು ಈ ಸಲ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಸಮಿತಿಯ ಸಭಾ ಕಾರ್ಯಕ್ರಮವನ್ನ, ಧಾರ್ಮಿಕ ಕಾರ್ಯಕ್ರಮವನ್ನ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಅತ್ಯಂತ ವಿಜೃಂಭಣೆ ನಡೆಸಲಿಕ್ಕೆ ಹೇಳಲಿಕ್ಕೆ ನನಗೆ ಸಂತೋಷವಾಗ್ತಾ ಇದೆ. ಈ ಒಂದು ಏನು ನಾವು 14 ಕುಂಟೆ ಜಾಗ ತಗೊಂಡಿದ್ದೇವೆ, ಅದರಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಸಭಾಭವನವನ್ನ, ಸುಸಜ್ಜಿತವಾದ ಸಭಾಭವನ ನಿರ್ಮಾಣ ಮಾಡಬೇಕಂತ ನಾವು ಕನಸ್ಕೊಂಡಿದ್ದೇವೆ. ಅದಕ್ಕೆಲ್ಲರಿಗೂ ಸಮಾಜ ಬಾಂಧುಗಳು ಹಾಗೆ ಇತರರೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ನಮಗೆ ಸಹಾಯ ಸಹಕಾರ ನೀಡಿ ಆ ಒಂದು ಕಾರ್ಯಕ್ರಮವನ್ನು ಸಹ ಅತ್ಯಂತ ಒಂದು ಸುಂದರವಾದ ಸಮಾಜ ಮಂದಿರ ನಿರ್ಮಾಣವಾಗಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.